ನಾನು ಅಮೆರಿಕಾದೊಳಗೆ ಬಯಾಲಜಿ ಒಳಗೆ ಪಿ ಎಚ್ ಡಿ ಮಾಡಿದ್ದೀನಿ. ಬಯಾಲಜಿ ಒಳಗೆ ವೈರಸ್ಗಳು, ಬಿಟ್ವೀನ್ ಲೈಫ್ ಆ್ಯಂಡ್ ಡೆತ್ ಇರೋದು virus. Virus is a chemical. Farming ಮಾಡೋಕ್ಕೆ
ಹ್ಮ್
ಜಾಸ್ತಿ ಬರೋಲ್ಲ ದುಡ್ಡು, ಲಾಸ್ ಆಗುತ್ತೆ ಅಂತಾರೆ.
ಹ್ಮ್
ಅದೇ ನಿಜ ಅಲ್ಲ ಅದು.
ಓಕೆ.
ನಾನು ಭತ್ತ ಬೆಳೀತಿದ್ದೆ ಅಲ್ಲಿ ನಮ್ಮಲ್ಲಿ.
ಯಾ.
ಭತ್ತ ನನ್ನ ನಂದು ಹದಿನೈದು ಕ್ವಿಂಟಲ್ ಬರೋದು ಆ್ಯಾವ್ರೇಜು ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ.
ಹ್ಮ್ ಹ್ಮ್
ಯಾವ ಕಾಯಿಲೆನೂ ಇಲ್ಲ, ಯಾವ ಇನ್ಸೆಕ್ಟ್ಸು ಇಲ್ಲ, ಆರಾಮಾಗಿ healthy, very healthy food crop.
ಹ್ಮ್
ಪಕ್ಕದ ಜಮೀನವ್ರೂ ಬೇಕಾದಷ್ಟು ಕೆಮಿಕಲ್ಸ್ ಎಲ್ಲ ಹಾಕಿ, ಆ ಇನ್ಸೆಕ್ಟಿಸೈಡ್ ಹಾಕಿ, ಫರ್ಟಿಲೈಸರ್ ಎಲ್ಲ ಹಾಕಿ ಹದಿನೈದು ಕ್ವಿಂಟಲ್ ಬೆಳೆಯೋರು.
ಹ್ಮ್
ಸೊ ಫುಡ್ ಹಾಳು ಮಾಡಿ ಹದಿನೈದು ಕ್ವಿಂಟಾಲು, ನಾನು ಫುಡ್ ಚೆನ್ನಾಗಿ ಇಟ್ಕೊಂಡು ಹದಿನೈದು ಕ್ವಿಂಟಲ್.
ಶುಭ.
ಸೊ ಅಷ್ಟೇ ಬರುತ್ತೆ. ಆದರೆ ಟೈಮ್ ತಗೊಳುತ್ತೆ, ಒಂದು ಎರಡು ಮೂರು ವರ್ಷ.
ಹ್ಮ್
ಹಳೆ ಜಮೀನು ಹಾಳಾಗಿದ್ದರೆ ಅದನ್ನು ರೀಡೆವಲಪ್ ಮಾಡ್ಬೇಕು ನಾವು, ಆರ್ಗ್ಯಾನಿಕ್ ಮೆನ್ಯೂರ್ ಹಾಕಿ.
ಹ್ಮ್ ಓಕೆ. ಏನು ಹಾಕಿ ರೀಡೆವಲಪ್ ಮಾಡಬೇಕು?
ಆರ್ಗ್ಯಾನಿಕ್ ಮೆನ್ಯೂರು, ಕೊಟ್ಟಿಗೆ ಗೊಬ್ಬರ, ಅದೇ ಎಲೆ ಗೊಬ್ಬರ,
ಮೆನ್ಯೂರ್. ಹ್ಮ್ ಜೀವಾಮೃತ. ಜೀವಾಮೃತ.
ಹಾಂ, ಜೀವಾಮೃತ.
ಓಕೆ. ಈಗ ನಿಮ್ಮ age uncle?
Ninety six.
Ninety six. ಇವಾಗಲೂ ನೀವು ವಾಕ್ ಮಾಡ್ತೀರಾ ಡೈಲಿ?
ದಿನಾಗಲೂ ಮೂವತ್ತು ನಿಮಿಷ ಮೂರು ಸರಿ,
ಮೂರು ಸರಿ.
ತಿಂಡಿ ಆದಮೇಲೆ, ಊಟ ಆದಮೇಲೆ, ರಾತ್ರಿ ಊಟ ಆದಮೇಲೆ ಮೂರು ಸರಿ ನಡೀತೀನಿ, ತರ್ಟಿ ಮಿನಿಟ್ಸು.
ಓಕೆ. ನಡೀತೀರಾ?
ಇವಾಗ ಯೂರಿನ್ ಬ್ಲಾಕ್ ಆಗಿಬಿಟ್ಟಿತ್ತು ನಂದು,
ಹ್ಮ್
ಅದೇ ಸ್ವಲ್ಪ ಡಯಟ್ ವ್ಯತ್ಯಾಸ ಆಗಿ ಆಯಿತು.
ಹ್ಮ್
ಸೊ ಇವಾಗ ಸ್ವಲ್ಪ ವೀಕ್ ಆಗಿದ್ದೀನಿ ನಾನು.
ಹ್ಮ್
ಈಗ ಇಪ್ಪತ್ತು ನಿಮಿಷ ನಡೀತೀನಿ, ಇಪ್ಪತ್ತು ನಿಮಿಷ ಮೂರು ಸರಿ.
ಓಕೆ. ಹ್ಮ್
Half an hour per day ನಡೆದ್ರೆ ಸಾಕು ಅಂತ ಒಳ್ಳೆ ಹೆಲ್ತ್ಗೆ.
ಹ್ಮ್ ಓಕೆ.
ನಾನು ಆ್ಯಕ್ಚುಲಿ ಒನ್ ಅವರ್ ನಡೀತೀನಿ ಇವಾಗ.
ಓಕೆ.
ಸ್ವಲ್ಪ ಶಕ್ತಿ ಬಂದಮೇಲೆ ಒಂದೂವರೆ ಗಂಟೆ ನಂದು.
ಹ್ಮ್ ಓಕೆ.
ಎಷ್ಟು ನಡೆದ್ರೆ ಅಷ್ಟು ಒಳ್ಳೆಯದು, ಹೆಲ್ಪ್ ಆಗುತ್ತೆ.
ಓಕೆ. ನೀವು ಈ ಫುಡ್ ಮೇಲೆ ಯಾವ್ದಾರ ಬುಕ್ ಬರೆದೀರಾ?
ಹಾಂ, ಬರ್ದೀನಿ, ಕೊಡ್ತೀನಿ.
ಓಕೆ.
ಆಹಾರ ಸಂಜೀವಿನಿ ಅಂತ ಒಂದು ಪುಸ್ತಕ ಬರೆದೀನಿ.
ಓಕೆ.
ಆಮೇಲೆ ರೋಗ ನಿವಾರಕ ಜೀವನ ಶೈಲಿ ಅಂತ ಒಂದು ಬರ್ದೀನಿ, ಅವೆರಡು ಕೊಡ್ತೀನಿ.
ಹ್ಮ್
ಆಮೇಲೆ ನನ್ನ ಆಟೋಬಯೋಗ್ರಫಿ ಬರ್ದೀನಿ, ಅದರಲ್ಲೂ ಒಂದು ಸ್ವಲ್ಪ ಫುಡ್ ಮೇಲೆ more recent ಹ್ಞೂ ಹಾಕಿದ್ದೀನಿ.
ಹಾಂ. ಹ್ಮ್ Okay, more recent. Okay.